ಸಾಲ ಎಷ್ಟಿತ್ತು?
ಲಕ್ಷಗಟ್ಲೆ ಲಕ್ಷಗಟ್ಲೆ ಇದ್ದಾವೆ ಪೆಂಡಿಂಗ್ ಬಿಲ್ಸ್, ಲಕ್ಷಗಟ್ಲೆ ಇದ್ದಾವೆ.
ಎಲ್ಲ ನಾವೇ ಇಲ್ಲಿ ನಾವೇ ನಾವೇ ಹೇಳ್ತೀವಿ ನಿಮಗೆ, ಫಿಗರ್ಸ್ ಕೊಡ್ತೀವಿ.
ಪ್ರತಿ ಕ್ಯಾಬಿನೆಟ್ ನಲ್ಲಿ ಅಪ್ರೂವಲ್ ಇಲ್ಲದೆ ಮಾಡಿರ್ತಕ್ಕಂಥ ಕಾಮಗಾರಿಗಳಿಗೆ ನಾವು ಅಪ್ರೂವಲ್ ಕೊಡ್ತಾ ಇದ್ವಿ ಸಾವಿರಾರು ಕೋಟಿ.
ಇಲ್ಲ, ಇಷ್ಟು ಅನ್ಯಾಯ ಎಸ್ ಸಿ ಎಸ್ ಟಿ ಜನರಿಗೆ ಸಹಿತ ಬೋರ್ವೆಲ್ಗಳು ತೋಡಿದ್ರು.
ಅಲ್ಲ ಬರ್ತೆ
ಸಭಾನಾಯಕರೇ
ಐವತ್ತೆರಡು ಕೋಟಿ ಬಜೆಟ್ ಇದ್ರೆ
ಬರ್ತೆ
ಸಭಾನಾಯಕರೇ
ಏಳ್ನೂರ ಅರವತ್ತೆರಡು ಕೋಟಿ ಮಾಡಿದ್ರು ನನ್ನ ಇಲಾಖೆಯಲ್ಲಿ.
ಸುಳ್ಳು ಯಾಕೆ ಹೇಳ್ತೀರಿ? ಸತ್ಯ
ಸಭಾನಾಯಕರೇ ಒಂದು ಪೂಜಾರ್ ಒಂದು
ಏಳ್ನೂರ
ಸತ್ಯ ಹೇಳಿ,
ನಿಮಿಷ.
ಅರವತ್ತೆರಡು ಕೋಟಿದು
ಬರ್ತೆ
ಸಭಾನಾಯಕರೇ,
ಇರತಕ್ಕಂಥದ್ದು ಬಜೆಟ್ ಐವತ್ತೆರಡು ಕೋಟಿ, ಹದಿನೈದು
ಬೋಸರಾಜ್ ಅವರೇ
ಸತ್ಯ ಸತ್ಯ ಹೇಳಿ.
ಸಾವಿರದ ಆರುನೂರ ತೊಂಬತ್ತಾರು ಕೋಟಿ ಬಾಕಿ ಇಟ್ಟು ಹೋದ್ರು.
ಪಾಪ ನಾವು ಕುಡಿಯಕತ್ತೀವಿ ಈಗ.
ಈಗ
ಬೋಸರಾಜ್ ಅವರೇ,
ಅಲ್ಲ ಬರ್ತೆ
ನಾನು
ಯಾಕೆ ಹೇಳ್ತೀರಿ ಸ್ವಾಮಿ?
ಬರ್ತೆ
ಒಂದು ಸಭಾನಾಯಕರೇ
ಹೇಳೋದಕ್ಕೂ ಒಂದು ಇರ್ಬೇಕು.
ಬರ್ತೆ ಬರ್ತೆ ನಾನು ಹೇಳ್ತೆ.
ತಾವು ವಿರೋಧ ಪಕ್ಷ ಇರಿದ್ರಿ, ಸಚಿವರು ಇದ್ರಿ, ಹಿರಿಯರಿದ್ರಿ,
ಅಲ್ಲ
ಸಭಾನಾಯಕರೇ
ಇಲ್ಲ,
ಸುಮ್ಮನೆ ನೀವು
ನಮಗೆ ಬಹಳ ವಿಶ್ವಾಸ ಇದ್ರಿ ಮೇಲೆ.
ನಿಮ್ಮೇಲೆ
ಅಲ್ಲ
ಪೂರ ಇದು ಮಾಡಕ್ ಹೋಗ್ಬೇಡಿ, ಎಲ್ಲ ಲೆಕ್ಕ ಕೊಡ್ತೀವಿ ನಿಮಗೆ.
ಬಹಳ ನಿಮ್ಮೇಲೆ ಬಹಳ ಗೌರವ ಇದೆ, ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಿ?
ಅಲ್ಲ ನಾನು ಹೇಳ್ತೆ, ನನಗೆ ನನಗೂ ಅಲ್ಲ ಅವರಿಗೆ
ಅಲ್ಲ, ಬೇರೆ ಬೇರೆ ಎಸ್ ಸಿ ಎಸ್ ಟಿ ಜನರಿಗೆ ಬೋರ್ವೆಲ್ ಹಾಕೋದ್ರಲ್ಲಿ ಎಪ್ಪತ್ತೆರಡು ಏಳ್ನೂರ ಇಪ್ಪತ್ತು ಕೋಟಿ ಬಾಕಿ
ಸರ್, ಬೋರ್ವೆಲ್ ಅಲ್ಲ,
ಪರ
ಮಾಡಿದ್ರು.
ಇನ್ನೂ ಒಂದು ಪಾಪ ನೀವು
ಇರ್ತಕ್ಕಂಥ ಐವತ್ತು ಕೋಟಿ ಬಾ
ಅಲ್ಲ
ಪೂಜಾರಿ ಸಾಹೇಬ್ರು ಬಹಳ ಒಳ್ಳೆ,
ಬಜೆಟ್
ರೀ
ಅಲ್ಲ ಅಲ್ಲ ಕೇಳಿ,
ನೀವು
ಯಾಕೆ ಸಿಕ್ಕಾಕೊಂಡ್ರಿ?
ಸಭಾನಾಯಕರೇ,
ಹಿಂದುಳಿದ ವರ್ಗದ ಕೆಲಸ
ಪರಮೇಶ್ವರ್ ಅವ್ರ ಮೇಲೆ ನನಗೆ ಅಷ್ಟೇ ಗೌರವ ಇತ್ತು,
ಇರಿಗೇಷನ್ ಒಂದು ಲಕ್ಷ
ಏನ್ ಸರ್ ಇದು?
ಅವ್ರು ಯಾಕೆ ದಾರಿ ತಪ್ತಾರೆ ಅಂತ ಗೊತ್ತಿಲ್ಲ ನಂಗೆ.
ಇಪ್ಪತ್ತೈದು ಸಾವಿರ ಕೋಟಿ.
ಅಲ್ಲ, ತುಂಬಾ ತುಂಬಾ ಒಳ್ಳೆಯವರು ಇದ್ದೀರಿ ನೀವು, ಯಾಕೆ ಹಿಂಗ್
ಏಯ್ ಏನ್ರಿ ಮಂತ್ರಿಗಳು ನೀವು?
ನೀವು ನಿಮ್ಮ
ಮಾತಾಡ್ತೀರಿ?
ಹಾ ಹಾ
ನೀವು ಸುಳ್ಳು
ತುಂಬಾ ಒಳ್ಳೆಯವರು
ತುಂಬಾ ಒಳ್ಳೆ.
ಹೇಳಕತ್ತೀರ, ನೀವು ಪಾಪ ಒಳ್ಳೆಯವ್ರು, ನೀವು
ಅಲ್ಲಪ್ಪ, ಸತ್ಯ ಮಾತ್ರ ಹೇಳ್ತಾ ಇದ್ದೆ, ಕೂತ್ಕೊಳ್ಳಿ ತಾವು.
ತುಂಬಾ ಒಳ್ಳೆಯವರು ಇದ್ದಾರೆ.
ಅಲ್ಲ ಮಂತ್ರಿಗಳು ಹಾಗಲ್ಲಪ್ಪ, ನೀವು ಮಂತ್ರಿಗಳೆಲ್ಲ ಈ ರೀತಿ
ಒಳ್ಳೆಯವರು ಅವ್ರ ಸುಳ್ಳು ಹೇಳಕತ್ತೀರ.
ಅಲ್ಲಪ್ಪ, ಅಷ್ಟು ಒಳ್ಳೆಯವ್ರ ಕೈಲಿ ಯಾಕೆ
ಅಂದ್ರೆ ಇರಿ ಇರಿ ಇರಿ
ರೀ ಇರೇ
ನೀವು ಸುಳ್ಳು ಹೇಳಕತ್ತೀರ ಹೆಂಗ್
ಇರಿ ಇರಿ
ರೀ
ಸರ್?
ಇರಿ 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 ಇರಿ
ಸಭಾನಾಯಕರೇ,
ನೀವು ಸುಳ್ಳು ಹೇಳಕತ್ತಿದ್ರೆ
ಇರಿ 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 ವಾದಕ್ಕೆ ಅಲ್ಲ ಈಗ ನೀವು
ಏಯ್ ತಂಗಡಿಗೆ ಒಂದು ಒಂದು ನಿಮಿಷ. ಪೂಜಾರ್ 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 ಸಭಾನಾಯಕರೇ, ನೀವು ಮಂತ್ರಿಗಳು, ನೀವೇ ಹಿಂಗೆ ಎದ್ದೆದ್ದು ಮಾತಾಡಿದ್ರೆ ಹೆಂಗ್ ನಡೆಸ ಸಭೆ? ನಾ ಹೇಳ್ತೀನಿ ನೋಡಿ, ನಾ ಏ ಕೊಡ್ರಿ ಕೊಡಿ ಅವ್ರು ಬೇಕಾ.
ಅಲ್ಲ ಕೇಳುವ ಅಲ್ಲ, ನೀವು ಹೇಳೋದವ್ರಿಗೆ ಕೇಳಬೇಕು, ರೆಡಿ ಇರ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಪೂಜಾರ್
ಅಲ್ಲ
ಎಲ್ಲರಿಗೇನು ಆರ್ಡರ್ಸ್ ಕೊಟ್ಬಿಟ್ಟು ಏನು
ರೇ ಪೂಜಾರ್ ತಡೀರಿ ತಡೀರಿ.
ಸರ್ ಕೇಳಿ ಸರ್.
ದುಡ್ಡಿಲ್ಲ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ ಅವ್ರಿಗೆ ಮಾತಾಡಕ್
ಒಂದೇ
ಅವ್ರಿಗೆ ಅವರೆಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ.
ಒಂದೇ. ಏ ಪ್ರಕಾಶ್ ಕೇಳಲೆ ಕೇಳಿಲೆ, ಏ ಇವನು ಏನು ಬುದ್ಧಿಗಡೆ ಕೇಳಿಲೆ ನೋಡಿಲೆ ಕೇಳಿಲೆ, ಅವ್ರು ಮಾತಾಡೋಕೆ ಅಧಿಕಾರ ಐತಿ, ಮಾತಾಡ್ತಾರೆ.
ಏ ಮತ್ತೆ
ಉತ್ತರ ಹೇಳುವ ನಿಮಗಿದೆ, ಬೇಕಾದ್ ಮಾತಾಡ್ಲಿ ಅವರು. ನೀವು ಕುತ್ಕೊಳ್ಳಿ. ಹೌದು, ಏನೇ ಮಾತಾಡಕ್ಕೆ ಹಿಂಗೆ ನೀ ಆಮೇಲೆ ಹೇಳಿ ಉತ್ತರ ಹೇಳಿ, ನೀವು ಸರ್ಕಾರ ಉತ್ತರ ಹೇಳಕ್ಕೆ ಕುತ್ಕೊಳ್ಳಿ ಕೊಡ್ರಿ.
ಕೇಳ್ರಿ, ಅವ್ರು ಸರ್ಕಾರ ಉತ್ತರ ಹೇಳ್ತಾರೆ ಸರ್. ಅವ್ರು ಎಲ್ಲ ಹೇಳೋದೆಲ್ಲ ತಪ್ಪು ತಪ್ಪು ಹೇಳ್ತಾ ಇದ್ದಾರೆ.
ನೀ ಹಿಡಿದು ತಣ್ಣಗೈತಿ ನೋಡಪ್ಪ. ಹೌದು ಮಾರಾಯ, ಕುತ್ಕೋ ಮಾತಾಡಿ
ಪರಮೇಶ್ವರ್ ಸರ್ ಕೂತ್ಕೊಳ್ಳಿ ಸರ್, ಸರ್ ಕೂತ್ಕೊಳ್ಳಿ ಸರ್, ಹೋಗ್ಬೋದು
ಬರ್ತದೆ ಸರ್, ನೀವು ಮಾಡ್ತೇವೆ ಹೇಳಿ
ಪೂಜಾರ.
ಸಾಹೇಬ್ರೆ, ಕೂತ್ಕೊಳ್ಳಿ.
ಈಗ ನಾನು ನೋಡಿ ಒಂದು ನಿಮಿಷ ಸರ್, ಇವರೇ ಸಭಾನಾಯಕರೇ, ಇದಾದ ನಂತರ ಕಾಲಿಂಗ್ ತ್ರೀ ತರ್ಟಿ ಎಲ್ಲ ತೊಗೊಳ್ತೀನಿ ನಾನು.
ಸರ್. ಕಾಲಿಂಗ್ ಅಟೆನ್ಷನ್ ಬರ್ತದೆ, ಕಾಲಿಂಗ್
ಅಜೆಂಡಾ ಮುಗಿಸಿ ಹೋಗಿ ಈಗ ಹೇಳ್ಬಿಡ್ತೀನಿ ನಾನು. ನಿಮ್ಮ ನಿಮ್ಮ ಮಂತ್ರಿಗಳು ಯಾರು ನೀವು ಕರೆಸ್ರಿ, ಇಲ್ಲ ನಾ ಕೇಳೋದಿಲ್ಲ.
ಹೋಗಿ ಬರ್ತೀವಿ. ಇಲ್ಲ ಬರ್ತಾರೆ ಸರ್, ಹೋಗಿ ಬರ್ತಾರೆ.
ಹ್ಞೂ
ಸಭಾಪತಿಯವರೇ, ಇಲ್ಲ ಡಿಸ್ಟರ್ಬ್ ಮಾಡೋದು ನಾನು ಡಿಸ್ಟರ್ಬ್ ಆಗೋದಿಲ್ಲ ಅದಕ್ಕೆ. ಅಲ್ಲ ಅಲ್ಲ, ನನಗೆ ನನಗೆ ಆಶ್ಚರ್ಯ ಏನಂದ್ರೆ, ಈಗ ವಿರೋಧ ಪಕ್ಷದಲ್ಲಿ ಚೀಫ್ ವಿಪ್ ಆಗಿದ್ದಾಗ ರಾಠೋಡ್ ಹೇಳೋದು ಸರಿ, ಈಗ ಯಾಕೆ ಹೇಳ್ತೀರಿ?
ಎಲ್ಲ
ಆಯ್ತು ಆಯ್ತು ಸಭಾಪತಿಯವರೇ ಕೇಳಿ, ನಾನು ಹೇಳಿದೆ ನಾನು ಹೇಳಿದೆ ಹತ್ತು ಎಂಟು ಮೀಟರ್ ರಸ್ತೆ ಮಾಡಿಲ್ಲ ಎಂಟು ತಿಂಗಳಿಗೆ ಅಂತ ಹೇಳಿದೆ ನಾನು. ನೀವು ನಿಮ್ಗೆ ಗೊತ್ತಿಲ್ಲ, ನಮ್ಗೆ ಎಮ್ ಎಲ್ ಸಿಗಳಿಗೆ ಗೊತ್ತಾಗ್ತಿಲ್ಲ ಆ ಕಷ್ಟ, ಎಮ್ ಎಲ್ ಎಗಳಿಗೆ ಗೊತ್ತಾಗುತ್ತೆ. ಒಬ್ಬ ಎಮ್ ಎಲ್ ಎ ನೇರವಾಗಿ ಜನರಿಂದ ಆಯ್ಕೆ ಆಗಬೇಕಾದ್ರೆ ಅವನ ಕಷ್ಟ, ಅವನ ಸಂಕಟ, ಅವನ ಬಡಿದಾಟ ಯಾವ ಪಾರ್ಟಿ ಬೇಕಾದ್ರೂ ಆಗಿರಲಿ, ಅವನೇನು ಹೇಳ್ತಾನೆ ಸಾರ್ವಜನಿಕವಾಗಿ, ನನ್ನನ್ನು ಆಯ್ಕೆ ಮಾಡಿ, ಜನ ಎಲ್ಲ ಓಟ್ ಹಾಕಿ, ನಾನು ಬಂದು ಎರಡು ಮೂರು ತಿಂಗಳೊಳಗೆ ನಿಮ್ಗೆ ಅಂಗನವಾಡಿ ಮಾಡಿ ಕೊಡ್ತೇನೆ ಅಂತಾನೆ. ನನ್ನನ್ನು ಆಯ್ಕೆ ಮಾಡಿ, ನಾನು ಮೂರು ತಿಂಗಳೊಳಗೆ ಆರು ತಿಂಗಳು ನಿಮ್ಗೆ ಶಾಲೆ ಮಾಡಿ ಕೊಡ್ತೇನೆ ಅಂತ ಹೇಳಿದ್ರೆ, ರಸ್ತೆ ಮಾಡಿ ಕೊಡ್ತೇನೆ ಅಂತ ಹೇಳಿ, ಕುಡಿಯೋ ನೀರು ಮಾಡಿ ಕೊಡ್ತೇನೆ ಅಂತ ಹೇಳ್ತಾನೆ, ಬಾವಿ ಮಾಡಿ ಕೊಡ್ತೇನೆ ಅಂತ ಹೇಳ್ತಾನೆ. ಇರಿ ಸ್ವಲ್ಪ ಹೇಳು, ಸ್ವಲ್ಪ ಕೇಳಿ, ಏನಾದ್ರು ಮಾತಾಡ್ಬೋದು ಸರ್. ಒಬ್ಬ ಎಮ್ ಎಲ್ ಎ ಎಂ ಎಲ್ ಎ ಸಭಾ ಸಭಾಪತಿ ಅವರೇ,
ಏ ಅಪ್ಪ ಎದಕ್ಕೆ ಮಾತಾಡ್ತಿದ್ಯಪ್ಪ? ತಡಿ ತಡೀರಿ ತಡಿ ತಡಿ, ಎದಕ್ಕೆ ಮಾತಾಡ್ತೀವಿ? ಒಂದು ನಿಮಿಷ
ಸರ್ಕಾರ
ಅಲ್ಲ ಇವ್ರು ಏನ್ ಮಾಡ್ತಾರಪ್ಪ,
ನಿನಗೆ ಒಂದು ಪೂಜಾರ್ ತಡಿ, ಒಂದು ನಿಮಿಷ ಒಂದು
ಬಜೆಟ್ ಮಂಡನೆ ಮಾಡಿದ್ರೆ ಪಾಲನೆ ಮಾಡ್ತಾ ಇದ್ದಾರೆ.
ಏನಾಗಿದೆ?
ನಾವು ಓಟ್ ಹಾಕೊಂಡು ಅಪೋಸ್
ನಿಮಿಷ ಒಂದು ನಿಮಿಷ ರೀ.
ಹೋ ತೋ ತೋ
ಮಾಡಿದೀವಿ. ಹದಿನಾರನೇ ತಾರೀಕು ಬಜೆಟ್ ಪ್ರೆಸೆಂಟ್ ಮಾಡ್ತೀವಿ.
ಏ ಪ್ರಕಾಶ್ ಕೇಳಿ ಕೇಳಿ, ಏ ಪ್ರಕಾಶ್
ಎಲ್ಲ ಸಹ ಏನೇನು ಯಾರ್ಯಾರಿಗೆ ಅನುದಾನ ಕೊಡ್ಬೇಕು ಕೊಡ್ತೀವಿ.
ಅಯ್ಯ ಎಂತೆಂತ ಮಾತಾಡ್ತಾರಲ್ಲ
ಅದನ್ನ
ನಿಮಗೇನು ಕಾಮನ್ ಸೆನ್ಸ್
ಮರ.
ಬಿಟ್ಟು
ಐತಿಲ್ಲ, ಏನು ಈಗ ತಿಳಿತಿಲ್ಲ,
ಅಲ್ಲ ಅಲ್ರಿ, ನೀವು ಏನಾಗಿದೆ
ಸರ್
ಮಾತಾಡ್ಬೇಡಿ ಈಗ,
ನಿಮ್ಗೆ?
ಹೇಳೋದು ಕರೆಕ್ಟ್ ಅಲ್ಲ ಸರ್.
ಕುತ್ಕೊಳ್ರಿ.
ಅವ್ರು ಸುಮ್ಮ
ಏನ್ರಿ ನೀವು
ಅಲ್ಲ ನಿಮ್ಗೆ ಏನಾಗಿದೆ
ಸುಮ್ ಸುಮ್ಮನೆ ಹೇಳ್ತಾ ಇದ್ದಾರೆ, ನಾವು
ಕೂಡ್ತಿರಲಿಲ್ಲ,
ಸಭಾ?
ಏನು
ನೀವೇ
ಅಯ್ಯಯ್ಯಯ್ಯೋ,
ಕೊಟ್ಟಿಲ್ಲ, ಎಮ್ ಎಲ್ ಎಗೆ ಏನು ಕೊಟ್ಟಿಲ್ಲ ಅಂತ.
ಕೂಡ್ತಿರಲಿಲ್ಲ ನೀವೇ
ಈ
ಎಮ್ ಎಲ್ ಎಗೆ ಹೆಂಗೆ ಹೆಂಗೆ ಹೇಳ್ತಾರೆ
ನೀವ್ಯಾರು ನಿಮ್ ನೀವೇನು ಮಂತ್ರಿನ?
ಪ್ರಜಾಪ್ರಭುತ್ವದಲ್ಲಿ ಅಲ್ಲ
ಕೊಟ್ಟಿಲ್ಲ ಅಂತ ಹೇಳಿ.
ಏನ್ರಿ ಸ್ವಲ್ಪ ತಿಳುವಳಿಕೆ ಬೇಕು.
ಏನ್ ಸರ್
ನೀನು ಮಂತ್ರಿನ?
ಅಲ್ಲ ಇದು ಎಂತ
ತಿಳುವಳಿಕೆ
ಮಾತಾಡೋಕೆ ಮಾತಾಡಿ,
ಹೋ ತೋ ತೋ
ಏನೇನೋ ಹೇಳ್ತಾ ಇದ್ದಾರೆ ಸರ್.
ಏನು ಸ್ವಲ್ಪ ತಿಳ್ಕೊಳ್ಳಿ.
ಈ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷದವ್ರು ಮಾತಾಡುವಾಗ ತಾಳ್ಮೆಯಿಂದ ಕೇಳಿ ಕಡೆ ನೀವು ಮುಖ್ಯಮಂತ್ರಿಗಳ ಮೂಲಕ ಉತ್ತರ ಕೊಡೋದು ನಿಮ್ಮ ಸಂಪ್ರದಾಯ.
ಸದನ ನಡೆಸ್ಬೇಕು, ಆಯ್ತು ಹಂಗೆ ನಡೆಸ್ಬೇಕು, ಅದು ಅಷ್ಟರ ತಾಳ್ಮೆ ಇರಲಿ.
ಅದನ್ನು ಬಿಟ್ಟು ಈ ರೀತಿ ಮನಸ್ಸಿಗೆ ಬಂದಾಗ ನೀವು ಮಾತಾಡಿದ್ರೆ ಏನರ್ಥ? ಆಯ್ತು, ನಾನು ನಾನು ಹೇಳೋದು ನನ್ನ ಹಕ್ಕು ರೀ, ನಾನು ಹೇಳೋದು ನನ್ನ ಹಕ್ಕು. ಆದರೂ ಕೂಡ ಸ್ವಲ್ಪ ಜಾಗ್ರತೆಯಲ್ಲಿ ಸುಮ್ಮನೆ ನಿಮ್ಮ ಮನಸ್ಸೊಳಗೆ ಏನಾದ್ರು ಓಡಾಡಬಾರ್ದು ಅಂತ ಜಾಗ್ರತೆಯಲ್ಲಿ ಹೇಳ್ತಾ ಇದ್ದೆ. ಮಂತ್ರಿಗಳೆಲ್ಲ ಕೇಳ್ತಾ ಇದ್ದಾರೆ, ಕೇಳಿ ಸರ್, ನಾನು ಈ ಕಡೆ ಕೇಳಿ ಎಲ್ಲ ಎಷ್ಟೊತ್ತಾದ್ರೂ ಬಿಡುದಿಲ್ಲ ನಾನು ಇವತ್ತು.
ನೀವು ಈ ಕಡೆ ಮುಖ ಮಾಡ್ರಿ ಪೂಜಾರಿ, ಈ ಕಡೆ ಮುಖ ಮಾಡ್ರಿ, ನೀವು ಮುಖ ಈ ಕಡೆ ಮಾಡಿ ಅಂದೆ.
ಇವತ್ತು ಎಷ್ಟೊತ್ತಾದ್ರೂ ಬಿಡುದಿಲ್ಲ, ಹೇಳಿ ಹೋಗ್ಬೇಕು. ಹೇಳಿ, ಒಬ್ಬ ಶಾಸಕ ಆಗಬೇಕಾದ್ರೆ ಅವನು ಸಾರ್ವಜನಿಕರಿಗೆ ಕೊಡುವಂತ ಭರವಸೆ. ಅವನು ಮತ್ತೊಂದು ಹೇಳಿರ್ತಾನೆ, ನೀನು ಇದೆಲ್ಲ ನೀನು ಒಂದು ರೂಪಾಯಿ ನಾನು ಕೊಡುದಿಲ್ಲ ಮಾರ್ರೆ, ನನ್ನ ಹತ್ರ ಹಣ ಇಲ್ಲ, ಈ ಗ್ರಾಮದ ಖರ್ಚಲ್ಲಿ ನೀನು ನೋಡ್ಕೋ, ನಾನು ಆಯ್ಕೆಯಾಗಿ ಬಂದ ಕೂಡಲೇ ನಿನಗೊಂದು ಒಳ್ಳೆ ಪ್ರಾಜೆಕ್ಟ್ ಕೊಡ್ತೇನೆ ಅಂತಾನೆ. ಪ್ರಾಜೆಕ್ಟ್ ಅಂತ ಗೊತ್ತಾಯ್ತಲ್ಲ ಸಭಾಪತಿ, ಕೊಡ್ತೇನೆ ಅಂತಾನೆ. ಇವತ್ತು ಏನಾಯ್ತು ಗೊತ್ತಾ ಸಭಾಪತಿ ಅವರೇ, ಪ್ರಜಾಪ್ರಭುತ್ವದಲ್ಲಿ ಒಂದು ಹೊಸ ಸರ್ಕಾರ ಬಂದಾಗ ಸಾವಿರ ಸಾವಿರ ಜನ ಬರ್ತಾರೆ. ನನ್ನ ಸರ್ಕಾರ ಬಂತು, ನನ್ನ ಎಮ್ ಎಲ್ ಎ ಬಂತು, ನನ್ನ ಮಂತ್ರಿ ಬಂದರು, ನನ್ನ ಮುಖ್ಯಮಂತ್ರಿಗಳು ಬಂದರು, ಯಾವುದೇ ಪಕ್ಷ ಇದ್ರು. ಎರಡು ಮೂರು ತಿಂಗಳಲ್ಲಿ ಅದೇ ರೀತಿ ವಾತಾವರಣ ವಿಧಾನಸೌಧದಲ್ಲಿ ಇತ್ತು. ಈಗ ಶಾಸಕರು ಇಲ್ಲಿ ಬರೋದು ಕಡಿಮೆ, ಅವ್ರು ಮೀಟಿಂಗ್ ಬಿಟ್ರೆ. ನಾನು ನಾಲ್ಕು ಸರ್ಕಾರ ನೋಡಿದ ಅನುಭವದಲ್ಲಿ ಹೇಳಿದೆ, ಜನರು ಬರೋದು ಕಡಿಮೆ, ಶಾಸಕರಿಗೆ ಸರ್ಕಾರದಲ್ಲಿ ಅನುದಾನ ಇಲ್ಲ, ಜನರಿಗೆ ಶಾಸಕರೇನು ಕೆಲಸ ಮಾಡ್ತಾ ಇಲ್ಲ, ರಸ್ತೆ ಕೊಡ್ತಾ ಇಲ್ಲ, ಸೇತುವೆ ಕೊಡ್ತಾ ಇಲ್ಲ, ಅಂಗನವಾಡಿ ಕೊಡ್ತಾ ಇಲ್ಲ, ಶಾಲೆ ಕೊಡ್ತಾ ಇಲ್ಲ, ಕುಡಿಯ ನೀರು ಕೊಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿ ಜನರಿಗೆ ಬಂದ್ರಿಂದ ಇವತ್ತು ವಿಧಾನಸೌಧ ಖಾಲಿ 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 ಅನಿಸುತ್ತಲ್ವ ನಮಗೆ? ನೀವು ನಮ್ಗೆ ಗೊತ್ತಾಗುದಿಲ್ಲ, ಅಲ್ಲಿರುವಂಥ ಅಂಗಡಿಯವನಿಗೆ ಗೊತ್ತಾಗುತ್ತೆ, ಅಲ್ಲಿರುವಂಥ ಹಣ್ಣು ಮಾರೋವನಿಗೆ ಗೊತ್ತಾಗುತ್ತೆ, ಅಲ್ಲಿರುವಂಥ ಕ್ಯಾಂಟೀನ್ ಅವನಿಗೆ ಗೊತ್ತಾಗುತ್ತೆ. ಅವರೆಲ್ಲರೂ ಇದನ್ನೇ ಹೇಳಿರ್ತಾರೆ. ಯಾಕೆ ಜನರು ಬಂದು ಬರಲಿಲ್ಲ ಅಂದ್ರೆ ವಿಧಾನಸೌಧಕ್ಕೆ
ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ಸರ್ಕಾರ ಇದ್ದಾಗ ಜಾಸ್ತಿ ಜನ ಬರ್ತಾರೆ, ಅವ್ರ ಸರ್ಕಾರ ಇದ್ದಾಗ ಜನ ಬರ್ತಾ ಇರ್ಲಿಲ್ಲ.
ಸರ, ನೋಡ್ರಿ, ಬಿಜಾಪುರ ಸೀಟ ಖಾಲಿ ಅದ, ಮಂತ್ರಿನೂ ಮಾಡ್ಲಿಲ್ಲ.
ನಮ್ಮ ಸರ್ಕಾರ ಇದ್ದಾಗ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಆ ಸೀಟ್ ಏನು ಖಾಲಿ ಇದ್ದಂಗದ ಕರ್ಕೊಂಡು ಹೋಗಿ ನಿಂದ್ರಿಸ್ರಿ.
ಚಾಲೆಂಜ್ ಮಾಡಿ, ನಾಳೆ ಸಿ ಸಿ ಟಿವಿ
ನೀವು ಏನು ಬೇಕಾದ್ರೆ ಹೇಳಿ
ಕೌನ್ಸಿಲರ್ ಚಾರ್ಜ್ ಎಂ ಬಿ
ತೆಗಿಸಿ.
ರೇ.
ಪಾಟೀಲ್ರ,
ಸುಮ್ಮನೆ ಸರ್ ಏನಾದ್ರು ಹೇಳ್ಕೊಂಡು
ನೀವೀಗ
ಕೌನ್ಸಿಲ್ ಎಂ ಬಿ ಎಂ B ಪಾಟೀಲ್ರ
ಕೂತ್ಕೊಂಡ್ರೆ ಜಾಸ್ತಿ ಜನ ಬರೋದು
ಸಭಾಪತಿ ಅವರೇ,
ಒಯ್ದು ಎಲ್ಲ
ಇವಾಗ ನಮ್ಮ ಸರ್ಕಾರ ಇದ್ರೆ
ನೀವು
ನಿಂದ್ರಿಸ್ರಿ ಅಂದ್ರೆ ಯಾಕೆ ಸುಮ್ಮನೆ
ಏನಾರ
ನೀವು ಏನು
ಡಿಸ್ಟರ್ಬ್ ಮಾಡತ್ತಾರ?
ಮಾತಾಡ್ತಾರೆ ಏನ್ ಸರ್?
ಹೇಳಿಬೇಕಿದ್ರೆ ನಾನು ಸಮಯ ಕೊಡುದಿಲ್ಲ.
ನಿಮ್ಮ ವಿರೋಧಿಗಳು ಉತ್ತರ ಕೊಡ್ತಾರ ಸರ್ಕಾರ
ಕೇಳ್ತಿ ತಿಳ್ಬೇಕು.
ಹಾ
ಒಂದು ನಿಮಿಷ
ನಡೆಸುವಾಗ, ಯಾಕೆ ಪದೇ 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 ಡಿಸ್ಟರ್ಬ್ ಮಾಡ್ತಾ
ಸಭಾಪತಿ ಅವರೇ, ಈಗ
ಒಂದು ನಿಮಿಷ ಒಂದು ನಿಮಿಷ ಏ ಸುನೀಲ್, ಒಂದು ನಿಮಿಷ.
ಇದ್ದೀರಿ ಸರ್?
ಪೂಜಾರ ಅವ್ರು ಮಾತಾಡ್ಬಿಟ್ಟು ಯಾವುದೂ ಕಡ್ತಕ್ಕೆ ಹೋಗ್ಬಾರ್ದು. ಮಾತಾಡಿ
ಸ್ವಲ್ಪ ಹೇಳಿ ಸರ್ ಅವ್ರಿಗೆ.
ಮಾತಾಡಿ.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರು ಇವತ್ತು ಹಣ ಇಲ್ಲದೆ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ನನಗನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದೆ ಸರ್ಕಾರಕ್ಕೆ, ಇವತ್ತು ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳು ಸ್ಥಗಿತ ಆಗುವ ರೀತಿಯಲ್ಲಿದೆ ಅನ್ನುವಂಥ ಆತಂಕವನ್ನು ಯಾಕೆ ಹೇಳ್ತೇನೆ ಅಂದ್ರೆ ಸಭಾಪತಿಯವರೇ, ಈ ಹೈನುಗಾರಿಕೆ ಬಗ್ಗೆ ನಾವು ಇವತ್ತು ಬರ ಬಂದಿದೆ, ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಒಂದೊಂದು ಕೋಟಿ ರೂಪಾಯಿ ಕೊಟ್ಟು ಗೋಶಾಲೆಯನ್ನು ನಾವು ತೆರೆದೆವು ನಮ್ಮ ಸರ್ಕಾರ ಇರುವಾಗ. ಮತ್ತೆ ಪ್ರಸ್ತಾಪನೆಗಳು ಬಂತು. ಇವತ್ತೇನಾಗಿದೆ ಅಂದ್ರೆ ಐವತ್ತು ಲಕ್ಷ ಬಿಡುಗಡೆ ಮಾಡಿದೆವು, ಉಳಿದ ಐವತ್ತು ಲಕ್ಷ ಬಿಡುಗಡೆ ಮಾಡಬೇಕು. ಸರ್ಕಾರ ಬದಲಾಯ್ತು, ಅದು ಪ್ರಜಾಪ್ರಭುತ್ವ ನಿಯಮ. ಈಗ ಒಂದು ಗೋಶಾಲೆ ಕೂಡ ಎಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ, ಹೊಸ ಗೋಶಾಲೆಗಳು ನಿರ್ಮಾಣ ಆಗ್ತಾ ಇಲ್ಲ, ಗೋವುಗಳ ಮೇವುಗಳ ಪೂರೈಕೆ ಆಗದಿರುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಈ ನಾನು ನಿಮ್ಗೆ ಒಂದೇ ಮಾತು ಹೇಳೋನು, ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಒಂದು ಲಕ್ಷ ಕುಟುಂಬಗಳಿಗೆ ನಲ್ಲಿ ನೀರು ಕೊಡುವಂತ ಯೋಜನೆ, ಅದು ಬರೀ ಕೇಂದ್ರ ಸರ್ಕಾರದಲ್ಲ, ಜಲಜೀವನ ಯೋಜನೆ ಅಂತ ಹೆಸರು. ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ, ಐವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ. ಇವರು ಸಚಿವ ಸಂಪುಟ ಇರುವಾಗಲೂ ಬರುತ್ತೆ, ಅದೀಗ ಯಾವ್ದಾವ್ದೋ ಜಿಲ್ಲೆಗೆ ಬಂದ್ಬಿಡುತ್ತೆ ಎಸ್ಟಿಮೇಟ್ ಆಗಿ. ನಮ್ಮ ಸರ್ಕಾರ ಇರುವಾಗಲೂ ಬಂದಿತ್ತು. ಒಟ್ಟಿಗೆ ಇಡೀ ರಾಜ್ಯಕ್ಕೆ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ, ಎಪ್ಪತ್ತು ಸಾವಿರ ಕೋಟಿ ರೂಪಾಯಿಯಲ್ಲಿ ನಲ್ಲಿ ನೀರಿನ ಮನೆ ಶುದ್ಧ ಕುಡಿಯುವ ನೀರು ಯೋಜನೆ, ಅದು ಐವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಹಾಕುತ್ತೆ, ಐವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಹಾಕುತ್ತೆ. ಈ ಜಲಜೀವನ ಯೋಜನೆಗೋಸ್ಕರ ಒಂದು ಕೋಟಿ ಒಂದು ಲಕ್ಷ ಕುಟುಂಬದ ನಳ್ಳಿಗಳಿಗೆ ಇವತ್ತು ಯೋಜನೆಗಳು ನಿರ್ಮಾಣ ಆಗಿದೆ. ಇವತ್ತೇನಾಗಿದೆ ಸಭಾಪತಿಯವರೇ, ರಾಜ್ಯ ಸರ್ಕಾರದ ಹಣ ಬಿಡುಗಡೆ ಆಗ್ತಾ ಇಲ್ಲ, ಕಾಮಗಾರಿ ಸ್ಥಗಿತ ಆಗಿದೆ. ನಾವು ಕೇಳ್ತೇವೆ ಇಂಜಿನಿಯರ್ಗೆ ಯಾಕೆ ಮಾಡಿಲ್ಲ, ನೀವು ಸಸ್ಪೆಂಡ್ ಮಾಡ್ತೇವೆ, ಜೋರು ಮಾಡ್ತೇವೆ ಕೆ ಡಿ ಪಿ ಮೀಟಿಂಗ್ ಅಲ್ಲಿ. ಅವ ಹೇಳ್ತಾನೆ ಅನುದಾನ ಬಂದಿಲ್ಲ ಸರ್ ಅಂತಾನೆ. ಈ ಜಲಜೀವನ ಯೋಜನೆ ಕೇಂದ್ರ ಮತ್ತು ರಾಜ್ಯದ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯದ ಒಂದು ಕೋಟಿ ಒಂದು ಲಕ್ಷ ಕುಟುಂಬಗಳ ಮನೆಗಳಿಗೆ ಶುದ್ಧ ನೀರು ಕೊಡುವಂತ ಒಂದು ಯೋಜನೆಗೆ ಇವತ್ತು ಸ್ಥಗಿತ ಆಗಿರುವಂತ ಒಂದು ಪರಿಸ್ಥಿತಿಗಳು ಬಂದ್ರೆ ಯಾವ ಮಟ್ಟಕ್ಕೆ ಬಂದಿದೆ? ಜೆ ಜೆ ಅಂದ್ರೆ ಜಲಜೀವನ ಎರಡು ಒಂದೇ, ಯಾವ ಮಟ್ಟಕ್ಕೆ ಬಂದಿದೆ ಅಂತ ನೀವು ಯೋಚನೆ ಮಾಡಬೇಕು. ನಾವು ರೈತರ ಬಗ್ಗೆ ನಾವು ಮಾತಾಡುವಾಗ ಮತ್ತೆ ಮಾತಾಡ್ತೇವೆ ಮುಂದೆ. ಈ ಕಿಸಾನ್ ಸಮ್ಮಾನ್ ಯೋಜನೆ, ಕಿಸಾನ್ ಸಮ್ಮಾನ್ ಯೋಜನೆ ಅಂದ್ರೆ ಕೇಂದ್ರ ಸರ್ಕಾರ ಆರು ಸಾವಿರ ರೂಪಾಯಿ ರೈತರ ಖಾತೆಗೆ ನೇರ ಹಾಕಿಬಿಡುತ್ತೆ. ಈ ಭಾರತ ದೇಶದಲ್ಲಿ ನಾವೆಲ್ಲ ಅರ್ಜಿ ಕೊಟ್ಟು ಯಾವ್ದಾದ್ರು ಸ್ಕೀಮ್ ತಗೊಳ್ಬೇಕು, ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟು ತಗೊಳ್ಬೇಕು. ಮೊದಲು ಸಂಧ್ಯಾ ಸುರಕ್ಷೆ ಇರುವಾಗ ಕೆಲವು ಮುದುಕರು ಬಂದು ಹೇಳ್ತಾ ಇದ್ರು, ನಾವು ಅರ್ಜಿ ಕೊಟ್ಟರು ಹಣ ಬಂದಿಲ್ಲ, ನಾವು ಸಾಯೋದ್ರೊಳಗಾರು ಬರುತ್ತಲ್ವ ಅಂತೇಳಿ ಅರ್ಜಿ ಕೊಟ್ಟು ತಗೊಳ್ಬೇಕು. ಆದ್ರೆ ನೇರವಾಗಿ ಜನಧನ ಖಾತೆಗೆ ಕರ್ನಾಟಕ ರಾಜ್ಯದ ಐವತ್ನಾಲ್ಕು ಲಕ್ಷ ರೈತರ ಕುಟುಂಬಗಳಿಗೆ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ಬರ್ತಾ ಇತ್ತು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮತ್ತೆ ನಾಲ್ಕು ಸಾವಿರ ರೂಪಾಯಿ ಜೋಡಿಸಿದ್ರು ಅದಕ್ಕೆ. ಕರ್ನಾಟಕ ರಾಜ್ಯದ ಐವತ್ನಾಲ್ಕು ಲಕ್ಷ ರೈತ ಕುಟುಂಬಗಳಿಗೆ ಅರ್ಜಿ ಕೊಡದೆ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿ ಬರುವುದು ಇವತ್ತಿನಿಲ್ಲ ಅಂತ ಅಲ್ಲ, ಯಾವ ಯಾವಾಗ ಮುಗಿತದೆ ಅಂತೆಲ್ಲ ಜೀವನ ಪರ್ಯಂತ ಬರುವಂತ ಯೋಜನೆ ಕಿಸಾನ್ ಸಮ್ಮಾನ್ ಯೋಜನೆ. ನೀವು ಹೊಸ ಸರ್ಕಾರ ಬಂತು, ಹೊಸ ಆಲೋಚನೆ ಇರುವುದು, ರೈತರ ಬಗ್ಗೆ, ಬಡವರ ಬಗ್ಗೆ, ದುರ್ಬಲರ ಬಗ್ಗೆ, ಧ್ವನಿ ಇಲ್ದಿದ್ದವ್ರ ಬಗ್ಗೆ ನಾವಿದ್ದೇವೆ ಅಂತ ಹೇಳೋದು. ನೀವು ಅದನ್ನು ಕಟ್ಟೆ ಮಾಡಿಬಿಟ್ರಿ. ನಾಲ್ಕು ಸಾವಿರ ರೂಪಾಯಿನ ನಾಲ್ಕು ಸಾವಿರ ರೂಪಾಯಿ ಸ್ಥಗಿತ.
ಕಾಳಜಿ ಇರೋದಕ್ಕೆ ಇವತ್ತು ಡೆಲ್ಲಿ ಹತ್ರ ರೈತರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇರೋದು. ಸ್ವಲ್ಪ ಅದು ನಿಮ್ ಗಮನದಲ್ಲಿರ್ಲಿ, ನೀವು ರೈತರಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀರಿ ಅಂತ.
ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತು ಗೊತ್ತಾಯ್ತು. ಅದೇ ಈಗ ನೀವು ನೀವು ಬಡವರ ಹಣ ಯಾಕೆ ಕಟ್ ಮಾಡಿದ್ರಿ ಕೇಳಿದ್ರೆ ನಾವು ಡೆಲ್ಲಿ ಹೋಗಿ ಸ್ಟ್ರೈಕ್ ಮಾಡಿದ್ದೇವೆ ಅಂತ ಉತ್ತರ. ಓಯ್, ಊಟ ಆಯ್ತಾ ಅಂತ ಕೇಳಿದಂತೆ ಒಬ್ಬ ನಮ್ಮ ಹಳ್ಳಿಯಲ್ಲಿ, ಮತ್ತೊಬ್ಬ ಹೇಳಿದಂತೆ ಮುಂಡಾಸ್ ಮೂವತ್ತು ಮೊಳ ಉಂಟು ನನ್ನ ಹತ್ರ ಅಂತೇಳಿ. ನಾವು ಕೇಳ ಅವ್ನು ಕೇಳಿದ ಪ್ರಶ್ನೆ ಬೇರೆ, ಇವ್ರು ಕೊಡೋ ಉತ್ತರ ಬೇರೆ. ನಾನು ಹೇಳ್ತಾ ಇರೋದೇನು, ನಾನು ಹೇಳ್ತಾ ಇರೋದು ನಿಮ್ಮ ಹತ್ರ, ನಾನು ಹೇಳ್ತಾ ಇರೋದು ಸಭಾಪತಿಯವರ ಸರ್ಕಾರಕ್ಕೆ ಒಂದು ಜನಪರವಾದಂತ ಸರ್ಕಾರ, ಜನರ ಓಟನ್ನು ಪಡೆದಂತ ಸರ್ಕಾರ, ರೈತರ ಮೂಲಕ ಬಂದಿರುವಂತ ಒಂದು ಸರ್ಕಾರ, ರೈತರಿಗೆ ಕೊಟ್ಟಿರುವಂತ ನಾಲ್ಕು ಸಾವಿರ ರೂಪಾಯಿ ಕಡಿತ ಮಾಡಿದ್ದೀರಲ್ಲ, ನೀವೇನಾದ್ರೂ ಯೋಚನೆ ಮಾಡಿ ವಾಪಸ್ ಕೊಡ್ತೀರಾ ಅಂತ ಕೇಳೋದು ನನ್ನ ಉದ್ದೇಶ ಆಗಿತ್ತು.
ಕೊಟ್ಟಿರೋದೇ ಆರ್ನೂರು ಏಳ್ನೂರು ಕೋಟಿ ರೈತ ಸಮ್ಮಾನಲ್ಲಿ ನಾವು ಐವತ್ತು ಸಾವಿರ ಕೋಟಿ ಕೊಡ್ತಾ ಇದೀವಿ ಜನಗಳಿಗೆ. ಅರೆ ಸ್ವಲ್ಪನ ಲೆಕ್ಕಾಚಾರ ಇರಬೇಕು. ನಾವು ಕಡಿತ ಮಾಡಿಲ್ಲ.
ನನ್ನ ಉದ್ದೇಶ ಆಗಿತ್ತು ನೀವು ನಿಲ್ಲಿಸಿ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಈ ಬಡವರ ಹಣವನ್ನ ವಾಪಸ್ ಕೊಡ್ತೀರಾ ನೀವು ಅಂತ ಕೇಳೋದು ನನ್ನ ಉದ್ದೇಶ ಆಗಿತ್ತು. ಅದನ್ನ ಕೇಳಿಸ್ಕೊಳ್ಳೋ ಸ್ಥಿತಿಯಲ್ಲ ಸರ್ಕಾರ ಇಲ್ಲದೆ ಈ ರೀತಿ ಒಂದು ರೀತಿ ಮಾತಿನ ಮೂಲಕ ಆರ್ಭಟ ಮಾಡುವಂತ ಪರಿಸ್ಥಿತಿಗಳ ನಿರ್ಮಾಣ ಆದ್ರೆ ಪ್ರಜಾಪ್ರಭುತ್ವದ ಒಳ್ಳೇದಲ್ಲ ಅಂತ ಅನ್ಸ್ಬಿಡುತ್ತೆ ನನಗೆ.
ಪೂಜಾರ ಅರ್ಧ ತಾಸು ಆತ, ಇನ್ನೆಷ್ಟು ಟೈಮ್ ಬೇಕು?
ನಾನು ನಾನು ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ವಿರೋಧ ಪಕ್ಷ ನಾಯಕರಿಗೆ ಸಮಯದ ನಿಗದಿಯನ್ನು ನೀವು ಮಾಡೋದಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು.
ಇಲ್ಲ ಇಲ್ಲ, ಈಗ ಗೊತ್ತಾಯ್ತು. ಅಲ್ಲಲ್ಲ, ಇನ್ನು ಇನ್ನೂ ಎಷ್ಟು ನಿಮಿಷ ಬೇಕಂತ ಕೇಳಿದೆ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ ನನಗೆ, ನಾನು ಆದಷ್ಟು ಬೇಗ ಮುಗಿಸ್ತೇನೆ, ಯಾಕಂದ್ರೆ ನೀವು ನಾನು ನೋಡ್ತಾ ಇರುವಾಗಲೇ ನಂಗೆ ಗೊತ್ತಾಯ್ತು ಬಹಳ ಸಮಯ ಆಯ್ತು ಅಂತೇಳಿ.
ಮಾಡಿ, ಆಯ್ತು, ಮಾತಾಡಿ ಮಾತಾಡಿ.
ಮತ್ತೆ ನನ್ನ ಮಾತನ್ನು ನಿಲ್ಲಿಸೋದು ಇಲ್ಲ ನೀವು ಅಂತ ನಂಗೆ ಗೊತ್ತು, ಯಾಕಂದ್ರೆ ನಿಯಮ ಹಾಗೆ ಪಾಲಿಸ್ಕೊಂಡು ಬಂದವ್ರು ನೀವು ಅಲ್ಲ, ನೀವು ಪಾಲಿಸ್ಕೊಂಡು ಬಂದವರೇ ಹಾಗೆ, ನನಗೋಸ್ಕರ ಅಲ್ಲ, ನಿಮ್ಮ ಪಾಲನೆ ಆಗಿತ್ತು.
ಅಲ್ಲಲ್ಲಿ ಮಾತಾಡಿ, ನಾನು ನಿಲ್ಸೋದಲ್ಲ, ಮಾತಾಡಿ. ಎಷ್ಟೊತ್ತಿಗೆ ಬೇಕಂತ
ಸಭಾಪತಿಯವರೇ, ಈ ಕಿಸಾನ್ ಸಮ್ಮಾನ್ ಯೋಜನೆ ಹೀಗೆ, ಹೈನುಗಾರಿಕೆಗಳು ಹೀಗೆ, ನನ್ನ ಒಟ್ಟು ಯೋಚನೆ ಇರುವಂತದ್ದು ಸರ್ಕಾರದ ರಾಜ್ಯಪಾಲರ ಭಾಷಣದಲ್ಲಿ ಈ ಎಲ್ಲವುದನ್ನೆಲ್ಲಾದ್ರೂ ಉಲ್ಲೇಖ ಮಾಡಬಹುದಾ ಇವರು ಅಂತ ನಾನು ಯೋಚನೆ ಮಾಡಿದ್ರೆ ಯಾವುದಕ್ಕೆಲ್ಲ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಬರ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲು ರಾಜ್ಯ ಸರ್ಕಾರವು ಮೂವತ್ತೊಂದು ಜಿಲ್ಲೆಗಳಿಗೆ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ ಅಂತ. ನಾನು ಒಪ್ಕೊಂಡೆ, ನೀವು ಬಿಡುಗಡೆ ಮಾಡಿ. ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿನ ಬರ ಪರಿಹಾರಕ್ಕೋಸ್ಕರ ಬಿಡುಗಡೆ ಮಾಡಿದ್ದೇನೆ ಅಂತೇಳಿ ಸರ್ಕಾರ ರಾಜ್ಯಪಾಲರ ಮೂಲಕ ಹೇಳಿಸಿದೆ. ಸಭಾಪತಿಯವರೇ, ಇದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ನೀವು ಮಾಹಿತಿ ತಗೊಳ್ಳಿ, ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ, ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರ. ಆದ್ರೂ ಕೂಡ ನೀವು ನಿಮ್ದಂತ ಹೇಳ್ತೀರಿ, ನಾನು ವಾದ ಇಲ್ಲ, ನನಗೆ ತಗಾದೆ ಮಾಡ್ತಾ ಇಲ್ಲ. ಒಟ್ಟಾರೆ ಇಡೀ ರಾಜ್ಯದಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿಯನ್ನ ಕೇಂದ್ರ ಸರ್ಕಾರದ ಸಹಯೋಗದಲ್ಲಿ ನೀವು ಬಿಡುಗಡೆ ಮಾಡಿರುವಂತ ಪರಿಸ್ಥಿತಿಯನ್ನ ಕಂಡೆ. ನೀವು ಯಾವಾಗಲೂ ಕೇಂದ್ರ ಸರ್ಕಾರಕ್ಕೆ ಎಸ್ ಡಿ ಆರ್ ಎಫ್ ಮಾರ್ಗಸೂಚಿಗಳ ಬಗ್ಗೆ ಉಲ್ಲೇಖ ಮಾಡ್ತೀರಿ. ಒಂದು, ನಮ್ಮ ಜನ ಸಂಕಷ್ಟದಲ್ಲಿರುವಾಗ ಮೊದಲು ನಾವು ನೆರವಾಗಬೇಕು, ಮೊದಲು ನಾವು ನೆರವಾಗಬೇಕು. ನಿಯಮ ಹಾಗೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು, ನಾನು ಸಚಿವನಾಗಿದ್ದವರು ಸಚಿವ ಸಂಪುಟದಲ್ಲಿ. ಇಡೀ ಕರ್ನಾಟಕದಲ್ಲಿ ಪ್ರ ಪ್ರವಾಹ ಬಂದ್ಬಿಡ್ತು. ಬೆಳಗಾವಿ ಜಿಲ್ಲೆಯಲ್ಲಿ ಮನೆ ಒಂದು ಮನೆ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ ಜನರಿಗೆ, ರಸ್ತೆಗಳೆಲ್ಲ ತುಂಬಿ ಹೋಗಿತ್ತು. ಅಂತ ದಾರುಣ ಪರಿಸ್ಥಿತಿಯಲ್ಲಿ ಬಡವರ ಮನೆ ಲಕ್ಷಾಂತರ ಮನೆಗಳು ಬಿತ್ತು. ಆವಾಗಲೂ ಎನ್ ಡಿ ಆರ್ ಎಫ್ ಪ್ರಕಾರ, ರಾಷ್ಟ್ರೀಯ ವಿಪತ್ತು ನಿಧಿಯ ಪ್ರಕಾರ ಒಂದು ಮನೆಗೆ ತೊಂಬತ್ತೈದು ಸಾವಿರ ರೂಪಾಯಿ ಇತ್ತು. ತೊಂಬತ್ತೈದು ಸಾವಿರ ರೂಪಾಯಿ ಪರಿಹಾರ. ನಾನೇ ಹೋಗಿದ್ದೆ. ಯಡಿಯೂರಪ್ಪನವರು ನಮ್ಮನ್ನೆಲ್ಲ ಕರೆದು ಹೇಳಿದ್ರು, ತೊಂಬತ್ತೈದು ಸಾವಿರ ಕೊಟ್ಟರೆ ಬಡವ ಒಬ್ಬ ಮನೆ ಕಟ್ಕೊಳ್ಳಿಕ್ಕೆ ಆಗುದಿಲ್ಲ, ಆ ತೊಂಬತ್ತೈದು ಸಾವಿರಕ್ಕೆ ನಾಲ್ಕು ಲಕ್ಷದ ಐದು ಸಾವಿರ ರೂಪಾಯಿ ಜೋಡಿಸಿ ನಾವು ಐದು ಲಕ್ಷ ಮಾಡಿಕೊಡೋಣ ಅಂತೇಳಿ ಲಕ್ಷಾಂತರ ಮನೆ ಕಟ್ಟಿದ್ವಿ ಸಭಾಪತಿಯವರು. ಆ ಬಿದ್ದವನು ಬಂದ, ಅರ್ಜಿ ಕೊಟ್ಟ, ಐದು ಲಕ್ಷ ರೂಪಾಯಿಂದ ಮನೆ ಕಟ್ಟಿದ ಅಲ್ಲ ಅಂತ ಹೇಳಿ ನೀವು, ನಾನು ಹೇಳ್ತಾ ಇರೋದು ನೆನಪು ಮಾಡಿಕೊಂಡೆ.
ಲಕ್ಷಾಂತರ
ಅಲ್ಲ, ನಾನು ನೆನಪು ಮಾಡ್ಕೊಂಡೆ. ನೀವು ಹೇಳ್ ಕೇಳಿ, ನೀವು ಸರ್ಕಾರ ಹೇಳುವಾಗ ಏನ್ ಬೇಕಾದ್ರೂ ಕಡೆಗೆ ಉತ್ತರ ಕೊಡಿ, ನನ್ನ ವಾದ ಇಲ್ಲ. ಈ ವಾಸ್ತವಿಕತೆಯನ್ನ, ಈ ಸತ್ಯವನ್ನು ಅಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಎಂ ಬಿ ಪಾಟೀಲ್ ನಿಮ್ಗೆ ಸಹಿಸ್ಲಿಕ್ಕೆ ಆಗದೆ ಇರ್ಬೋದು ಮನಸ್ಸೊಳಗೆ, ಹೌದಾ ಅಂತ ಹೇಳಿ. ಆದ್ರೆ ವಾಸ್ತವಿಕ ಸತ್ಯ ಅದು. ಈ ಸತ್ಯವನ್ನು ತಾವು ತಿಳ್ಕೊಳ್ಬೇಕು. ಹಾಗಾಗಿ ನನ್ನ ವಿನಂತಿ ನಿಮ್ಮ ಹತ್ರ, ನಮ್ಮ ವಿನಂತಿ, ನನ್ನ ವಿನಂತಿ ನಿಮ್ಮ ಹತ್ರ, ನಾನು ನಿಮ್ಮ ಅದೆಲ್ಲ ಜ್ಞಾನ ನಿಮ್ಮಷ್ಟು ಇಲ್ಲ ನಂಗೆ.
ಹೇಳಿದ್ರಿ ಸುಳ್ಳು ಹೇಳಕ್ಕೆ ನಾವು ಎಕ್ಸ್ಪರ್ಟ್ ಅಂತ ನೀವೇ ಹೇಳಿದ್ರಿ.
ನಾನು ಹೇಳಿಲ್ಲ, ನಾನೇ ನಾನು ಸಭಾಪತಿ ಅಲ್ಲಲ್ಲ, ನಾನು ಹೇಳಿದ್ದೇನೆಂದ್ರೆ, ನಾನು ಹೇಳಿದ್ದು ಸಭಾನಾಯಕರಿಗೆ ಸುಳ್ಳು ಹೇಳಲಿಕ್ಕೆ ಬರುವುದಿಲ್ಲ ಅಂತ ಹೇಳಿದ್ದು.
ಆಗಲ ಅಂದ್ರೆ ಸುಳ್ಳು ಹೇಳಕ್ಕೂ ಬರ್ಬೇಕು ಅಂತೇಳಿ.
ಅಕ್ಕಪಕ್ಕದಲ್ಲಿದ್ದವ್ರಿಗೆ ಹೇಳಿಲ್ಲ ನಾನು, ಸಭಾನಾಯಕರಿಗೆ ಮಾತ್ರ ಹೇಳಿದ್ದು. ಸಭಾಪತಿಯವರೇ, ಈಗ ಸರ್ಕಾರ ಏನ್ ಮಾಡ್ಬೇಕಿತ್ತು ಕೇಳಿದ್ರೆ, ಸಂಕಷ್ಟದಲ್ಲಿದೆ, ಬಡವರಿದ್ದಾರೆ, ಬರ ಬಂದಿದೆ, ಕಷ್ಟಗಳಿದೆ, ರೈತರ ಬೆಳೆ ಭೂಮಿಯಲ್ಲಿ ಇಂಗಿ ಹೋಗಿದೆ. ಇಂಥ ದಾರುಣವಾದ ಪರಿಸ್ಥಿತಿಯಲ್ಲಿ ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡ್ತೇವೆ ರೈತಾಪಿ ವರ್ಗಕ್ಕೆ ಅನುಕೂಲ ಮಾಡಿಕೊಡ್ಲಿಕ್ಕೆ. ಯಾರಿಗೆ ಬೀಜ ಇಲ್ಲ, ಗೊಬ್ಬರ ಇಲ್ಲ, ನೀರುಗಳಿಲ್ಲ, ಸಮಸ್ಯೆಗಳಿದೆ, ನಿಮ್ ಜೊತೆಯಲ್ಲಿ ನಾವಿದ್ದೇವೆ. ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದೇನೆ ಸಿದ್ದರಾಮಯ್ಯ, ರೈತರ ಪರವಾಗಿರೋರು, ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿದ ನಂತರ ನೀವು ಕೇಂದ್ರಕ್ಕೆ ಬೈದ್ರೆ ಆ ಮಾತಲ್ಲ ಅರ್ಥ ಆಯ್ತು. ಇದಲ್ಲ ಇದಲ್ಲ, ನಿಮ್ಗತ್ರ ಹಣ ಇಲ್ಲ, ನಿಮ್ಮ ಹತ್ರ ಕಷ್ಟಕ್ಕೆ ಆಗ್ತಾ ಇಲ್ಲ, ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕೇಂದ್ರ ಸರ್ಕಾರ ಕಾರಣ, ಕೇಂದ್ರ ಸರ್ಕಾರ ಕಾರಣ. ಯಾಕೆ ಹೋಗಿ ಹೋಗಿ ಧರಣಿ ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ, ನಮ್ಮ ಹಕ್ಕು, ನಿಮ್ಮ ಹಣ ನೀವು ಬಿಡುಗಡೆ ಮಾಡಿ ಒಂದು ಹತ್ತು ಸಾವಿರ ಕೋಟಿ ಏನಾಗುತ್ತೆ ನಿಮ್ಗೆ ಇದ್ರೊಳಗೆ? ಮೂರುವರೆ ಲಕ್ಷ ಕೋಟಿ ಹೇಳಿ ಸ್ವಾಮಿ, ನೀವು ನಂಗೆ ದೊಡ್ಡವರು.
ವಿರೋಧ ಪಕ್ಷದ ನಾಯಕರು ಕರ್ನಾಟಕ ರಾಜ್ಯ ಸರ್ಕಾರ ಮುನ್ನೂರ ನಲವತ್ತು ಕೋಟಿಯನ್ನು ರಿಲೀಸ್ ಮಾಡಿದ್ದಾರೆ ಅಂತ ಹೇಳಿದ್ರು ಬರಗಾಲಕ್ಕೆ.
ಮುನ್ನೂರ ಇಪ್ಪತ್ನಾಲ್ಕು
ಮುನ್ನೂರ ಇಪ್ಪತ್ನಾಲ್ಕು. ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಎಷ್ಟು ಬೇಡಿಕೆ ಕೊಟ್ಟಿದೆ ಅಂತ ಹೇಳಿ, ಎಷ್ಟು ಹಣ ಬೇಕಾಗಿದೆ ಬರಗಾಲವನ್ನು ನಿಭಾಯಿಸಲಿಕ್ಕೆ ಅಂತ ಹೇಳಿ ಅದನ್ನು ಸ್ವಲ್ಪ ಹೇಳ್ಬಿಟ್ರೆ ಬಹಳ ಚೆನ್ನಾಗಿರುತ್ತೆ.
ಯಾವುದೇ ಸರ್ಕಾರ ಇರುವಾಗ ರಾಜ್ಯ ಸರ್ಕಾರದ ಬೇಡಿಕೆಯನ್ನು ಸಲ್ಲಿಸುತ್ತೆ. ಹದಿನೆಂಟು ಹತ್ತೊಂಬತ್ತಕ್ಕೆ ನೆನಪು ನಂಗೆ, ಹದಿನೆಂಟು ಹತ್ತೊಂಬತ್ತಕ್ಕೆ ನೆನಪು, ಅದಕ್ಕಿಂತ ಮೊದಲು ಹದಿಮೂರು ಹನ್ನೆರಡರಲ್ಲೂ ನೆನಪು. ಹದಿನೆಂಟು ಸಾವಿರ ಕೋಟಿ ಕೇಳಿದ್ದಿದ್ರೆ ಸಾವಿರದ ನೂರೈವತ್ತು ಕೋಟಿ ಬಂದಿದೆ ಹಿಂದೆ. ನಾವು ಕೇಳಿದಷ್ಟು ಕೇಂದ್ರ ಸರ್ಕಾರ ಕೊಡೋದಿಲ್ಲ, ಅದಕ್ಕೊಂದು ಗೈಡ್ಲೈನ್ ಇದೆ, ಅದಕ್ಕೊಂದು ಗೈಡ್ಲೈನ್ ಇದೆ. ಇವತ್ತು ನೀವು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ನಾವು ಕೇಳಿದ್ದೇವೆ ಹದಿನೆಂಟು ಸಾವಿರ ಕೋಟಿ ಕೊಟ್ಟಿಲ್ಲ,
ಪೂಜಾರಿ ಅವರ ಈಗ ಕೇಳಿದ್ ಅವ್ರು ಹೇಳಿದ್ದೇನು, ಒಂದ್ ನಿಮಿಷ ಒಂದ್ ನಿಮಿಷ ಬಸವರಾಜ್ ಅವ್ರೆ.
ಪಾಲದು ಇಪ್ಪತ್ನಾಲ್ಕು ಕೋಟಿ ನಿಮ್ದಲ್ಲ, ಅದು ನಮ್ಮ ಪಾಲು, ನಮ್ಮ ಸ್ಟೇಟಿಗೆ ಬರಬೇಕಾಗಿದ್ದು, ಅವ್ರ ದುಡ್ಡು ಅಲ್ಲ ಅದು.
ನಾಯಕ್ರೆ. ಈಗ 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 ರಾಜ್ಯ
ತಿಳ್ಕೊಂಡ್ರೆ ವೆರಿಫೈ ಮಾಡ್ಕೊಳ್ಳಿ, ವಿರೋಧ ಪಕ್ಷದ ನಾಯಕರು ತಿಳ್ಕೊಳ್ರಿ, ವೆರಿಫೈ ಮಾಡಿ.
ಪಾಲೆ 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 ಪಾಲೆ
ಈಗ ಒಂದ್ ನಿಮಿಷ
ಅದು ನಮ್ಮ ಪಾಲದು, ನಿಮ್ಗಳಿದ್ದಲ್ಲ,
ಕೇಂದ್ರ ಸರ್ಕಾರದ ಪಾಲೇ ಕೊಟ್ಟಿರೋದು, ಅದ್ರಲ್ಲಿ ವಾಲೆ ಇಲ್ಲ.
ಸಭಾಧ್ಯಕ್ಷ
ಅದು ಕೇಂದ್ರ ಸರ್ಕಾರದಲ್ಲ,
ಆದ್ರೆ ಕೇಂದ್ರ ಸರ್ಕಾರ
ಒಂದ್ ನಿಮಿಷ.
ನಮ್ಮ ಸ್ಟೇಟ್ ನ ಪಾಲದು.
ಕೊಟ್ಟಿದೆ ಅಂದೆ, ಕೇಂದ್ರ ಸರ್ಕಾರ ಕೊಟ್ಟಿದೆ ಅಂತ ಹೇಳಿದೆ
ವೆರಿಫೈ ಮಾಡಿ ಬೇಕಾದ್ರೆ ನೀವು ಫಿಗರ್ಸ್ ವೆರಿಫೈ ಮಾಡ್ಕೊಳ್ಳಿ.
ಈಗ ಈಗ ಈಗಲ್ಲ ನಾವ್ ಹೇಳಿದ್ರಿ ಕೇಳಿದಷ್ಟು ಕೊಡುದಿಲ್ಲ ಅಂತ ಹೇಳಿ. ಈಗ ಇದನ್ನ ಏನ್ ಕೇಳಿದೀವಲ್ಲ, ಇದೆಲ್ಲ N D R F norms ಪ್ರಕಾರನೇ ಕೇಳೋದು. ಆಕ್ಚುಲಿ ಲಾಸ್ ಏನಿರ್ತದೆ ಅದ್ರ ಐದು ಪಟ್ಟು ಇರ್ತದೆ. ಆರ ನಾವು N D R F norms ಪ್ರಕಾರ ಕೇಳಿದ್ದೆ ಇವತ್ತು ಹದಿನೆಂಟು ಸಾವಿರ ಕೋಟಿ. ಅದನ್ನ ಸರಿಯಾಗಿ ನೀವು ಹೇಳಿ.
ನಾನು ಹೇಳಿದೆ. ಇವರು ಯು ಪಿ ಎ ಸರ್ಕಾರ ಇರುವಾಗಲೂ ಕೂಡ ಈ ಅಂಕಿಅಂಶ ಉಂಟು ನನ್ನ ಹತ್ರ. ಯು ಪಿ ಎ ಸರ್ಕಾರ ಹತ್ತು ವರ್ಷಗಳ ಅವಧಿಯಲ್ಲಿ ಕೊಟ್ಟಿರುವಂತ ಅನುದಾನಗಳೇನು, ಎನ್ ಡಿ ಎ ಸರ್ಕಾರ ಬಂದ ನಂತರ ಅನುದಾನಗಳೇನು ಕೇಳಿ,
ಆವಾಗ ಆವಾಗ ದೇಶದ ಬಜೆಟ್ ಎಷ್ಟಿತ್ತು, ಇವತ್ತು ದೇಶದ ಬಜೆಟ್
ಮನಮೋಹನ್ ಸಿಂಗ್ ಅವರು.
ಅದನ್ನು ಹೇಳ್ತೆ, ನೀ ನೀವು ಹೇಳಿದ ನಂಗೆ ಅರ್ಥ ಆಯ್ತು, ನೀವು ಹೇಳಿದ ನನಗೆ ಅರ್ಥ ಆಯ್ತು.
ಪ್ರಪೋರ್ಷನೇಟ್ ಆಗಿ ನೋಡಿ. ನಿಮಗೆ ಗೊತ್ತಾಗ್ತದೆ. ಆವಾಗಲೂ ದೇಶದ ಬಜೆಟ್ ಏನಿತ್ತು ಇವತ್ತು
ನೀವು ಹೇಳೋದೇನಂದ್ರೆ ಆವತ್ತಿನ ಬಜೆಟ್ ಗಾತ್ರ ಎಷ್ಟಿತ್ತು, ಇವತ್ತಿನ ಬಜೆಟ್ ಗಾತ್ರ ಎಷ್ಟಿತ್ತು ಅಂತ ಕೇಳ್ತಿರ್ತಾನೆ.
ಹಾ ಎಸ್ ಡಬಲ್ ಆಯ್ತು, ಡಬಲ್ ಆಯ್ತು.
ಅದಕ್ಕೆ ಉತ್ತರ ಕೊಟ್ಟೆ, ಅದಕ್ಕೆ ಹೇಳ್ತೇನೆ, ಅದಕ್ಕೆ ಹೇಳ್ತೇನೆ. ಸ್ವಲ್ಪ ತಾಳ್ಮೆ ಇರಲಿ, ನೀವು ಸ್ವಲ್ಪ ಕೂಡ ಎಷ್ಟು ಗಡ್ಬಿಡಿ ಮಾಡಿದ್ರೆ.
ಇಪ್ಪತ್ನಾಲ್ಕು ಸಾವಿರ ಕೋಟಿ ನಲವತ್ತೈದು ಸಾವಿರ ಕೋಟಿ ಆಯ್ತು. ಇಪ್ಪತ್ನಾಲ್ಕು ಸಾವಿರ ಕೋಟಿಯಿಂದ ನಲವತ್ತೈದು ಸಾವಿರ ಕೋಟಿ ಆಯ್ತು, ಡಬಲ್.
ನೀವು ನೀವು ಸಜ್ಜನರು ಅಂತೇಳಿ ನೀವು ಸಜ್ಜನರು ಅಂತೇಳಿ ಇಡೀ ರಾಜ್ಯದಲ್ಲಿ ನಾನು ಹೇಳಿ ನೀವೇ ಈ ರೀತಿ ಗಡ್ಬಿಡಿ ಮಾಡಿದ್ರೆ ಯಾವ ನ್ಯಾಯ ನಿಮ್ದು? ಈಗ ಸಭಾಪತಿಯವರೇ, ಆ
ವಿರೋಧ ಪಕ್ಷದ ಒಂದೇ ಒಂದು ನಿಮಿಷ. ನಮ್ಮ ಸರ್ಕಾರಕ್ಕಿಂತ ಜಾಸ್ತಿ ವಿರೋಧ ಪಕ್ಷದವ್ರ ಮೇಲೆ ಬಹಳ ಜವಾಬ್ದಾರಿ ಇರುತ್ತೆ ಜನಸಾಮಾನ್ಯರಿಗೆ ಕಷ್ಟ ನಷ್ಟಗಳಿಗೆ ಸ್ಪಂದಿಸ್ತಕ್ಕಂಥದ್ದು. ಆದ್ರಿಂದ ನೀವು ಸಲಹೆಗಳನ್ನು ಕೊಡ್ಬೋದಲ್ಲ, ನಮ್ಗೆ ಏನ್ ಮಾಡಬೇಕು ಅಂತೇಳಿ. ಆ ರೀತಿ ನಾವು ನಡ್ಕೊಳ್ಳಿಲ್ಲ ಅಂದ್ರೆ ನಮ್ ಕಿವಿ ಹಿಂಡಿ, ಅದ್ರ ಜವಾ ಅದು ಜವಾಬ್ದಾರಿ ವಿರೋಧ ಪಕ್ಷದವರು.
ಹರಿ ಹರಿಪ್ರಸಾದ್ ಸಾಹೇಬ್ರೆ, ಇದು ಇಡೀ ರಾತ್ರಿ ರಾಮಾಯಣ ಕೇಳಿದವರು ರಾಮನಿಗೂ ಸೀತೆಗೆ ಎಂತ ಆಗುತ್ತೆ ಕೇಳಿದ್ರಂತೆ. ನಮ್ಮ ಹರಿಪ್ರಸಾದ್ ಸಾಹೇಬರು ನನಗಿಂತ ತಿಳುವಳಿಕೆ ಇದ್ದವರು, ಜ್ಞಾನ ಇದ್ದವರು, ಅನುಭವ ಇದ್ದವರು. ಅವ್ರಿಗೆ ನಾನು ತುಂಬಾ ಗೌರವ ಕೊಡೋರು. ಅವ್ರಿಗೆ ಬೇಕಾದ್ರೆ ನನ್ನ ಮೇಲೆ ಎಷ್ಟೇ ಸಿಟ್ಟಿರಲಿ. ನಾನು ಹೇಳುದು ನಿಮಗೆ ಹತ್ತು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಕೊಡಿ ಅಂತೇಳಿ ಹೇಳಿದ್ನಲ್ಲ, ಸಲಹೆಗಳನ್ನು ಕೇಳಿದ್ರೆ ರಾಜ್ಯ ಸರ್ಕಾರದಿಂದ ಹತ್ತು ಸಾವಿರ ಕೋಟಿ ಕೊಡಿ, ಕೇಂದ್ರ ಸರ್ಕಾರ ಬರ್ಬೇಕಾದ್ರೆ ಹಣ ಕೊಟ್ಟಾಗಿ ಒಂದಾಗಿ ಶ್ರಮ ಪಡೋಣ, ನಾವಿದ್ದೇವೆ ನಿಮ್ ಜೊತೆ.
ನಾನು ನಾವು ತಾವು ಹೇಳಿದ್ ಕರೆಕ್ಟು. ತಾವು ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಕೋಟಿ ಕೊಡಿ ಅಂದ್ರಲ್ಲ, ನಾವು ಕೇಳಿದ ಹದಿನೆಂಟು ಸಾವಿರದಲ್ಲಿ ಹತ್ತು ಸಾವಿರ ಕೊಡ್ಸಕ್ ನೀವು ಪ್ರಯತ್ನ ಮಾಡಿ ಸರ್ ಕೇಂದ್ರ ಸರ್ಕಾರದಿಂದ.
ಅಲ್ರಿ, ನಾನು ಹೇಳ್ತಾ ಇರೋದು ನೀವು ಹದಿನೆಂಟು ಸಾವಿರ ಕೊಡಿ, ಏನು ಏನು ಪ್ರಸ್ತಾಪ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರದ ಪರಿಶೀಲನೆಯಲ್ಲಿರುತ್ತೆ. ಕೇಂದ್ರ ಸರ್ಕಾರ ಹೇಳುತ್ತೆ, ಅಪ್ಪ ನೀನು ರಾಜ್ಯದಲ್ಲಿ ಎಷ್ಟು ಖರ್ಚು ಮಾಡಿದೆ ಕೇಳಿ, ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೆ, ಎಪ್ಪತ್ತೈದು ಪರ್ಸೆಂಟ್ ನಿಮ್ದು, ಇಪ್ಪತ್ತೈದು ಪರ್ಸೆಂಟ್ ನಮ್ದು ಅಂದ್ರೆ ಒಪ್ಪತ್ತ ಕೇಂದ್ರ ಸರ್ಕಾರ? ನೀವು ಕೂಡ ಸರ್ಕಾರ ನಡೆದವ್ರ್ತಾನೆ, ನೀವು ಕೂಡ ಕೇಂದ್ರ ಸರ್ಕಾರದಲ್ಲಿ ಇದ್ದರ್ತಾನೆ. ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿ ಭಂಡಾರೆ, ಆವಾಗ ಈ ಕರ್ನಾಟಕ ರಾಜ್ಯದಲ್ಲಿರುವಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ರು ಬೇರೆಯವರು?
ಇಲ್ಲ ಪೂಜಾರೆ, ಬರ ಪರಿಹಾರಕ್ಕೆ ಆರ್ನೂರ ಹದಿನೆಂಟು ಕೋಟಿ ಕೊಟ್ಟಿದೆ, ಮುನ್ನೂರ ಇಪ್ಪತ್ನಾಲ್ಕಲ್ಲ ಆರ್ನೂರ ಹದಿನೆಂಟು ಅಲ್ಲಲ್ಲ, ಫಿಗರ್ ನಿಮ್ಮನ್ನು ಕರೆಕ್ಟ್ ಮಾಡಿದ್ದು.
ಇಪ್ಪತ್ತೆಂಟು ನಿಮ್ದು, ಇಪ್ಪತ್ತೆಂಟು ನಿಮ್ದು. ಇರಿ ವೆಂಕಟೇಶ್ವರ, ಸ್ವಲ್ಪ ಇರಿಯಪ್ಪ, ಸ್ವಲ್ಪ ಇರಿಯಪ್ಪ, ಒಂದು ಹೊಂದಾಣಿಕೆ ಮಾಡ್ಕೊಳ್ಳೋ. ಇರಿ. ಈಗ ಎಪ್ಪತ್ತೇಳನೇ ಇಸ್ವಿ ಮಾರ್ಚ್ನಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ನಿಮ್ದು. ಆವಾಗ ಲೋಕಸಭಾ ಸದಸ್ಯರು ಎಷ್ಟು ತಂದಾರೆ ಕೇಳಿ. ಲೋಕಸಭಾ ಸದಸ್ಯರು ಅವ್ರ ಜವಾಬ್ದಾರಿ ನಿರ್ವಹಿಸ್ತಾರೆ. ನೀವು ಲೋಕಸಭಾ ಸದಸ್ಯರನ್ನ ಟೀಕೆ ಮಾಡ್ತಾ ಇರೋದು ನೋಡಿದೆ ನಾನು. ನಾನು ಚರ್ಚೆಗೆ ಮಾತಾಡೋದಿಲ್ಲ, ಯಾಕಂದ್ರೆ ಸ್ವಲ್ಪ ತಡೆದು ಮಾತಾಡೋದು, ಸ್ವಲ್ಪ ಗಲಾಟೆ ಆಗುವಾಗ ಬಹಳ ಬೇಗ ಗಲಾಟೆ ಸ್ಟಾರ್ಟ್ ಮಾಡಬಾರ್ದು. ಅದಕ್ಕೋಸ್ಕರ ಸಭಾಪತಿಯವರೇ, ಇವರು ನಾನು ಹೇಳ್ತಾ ಇರೋದು, ಇವರು ರಾಜ್ಯದಿಂದ ರಾಜ್ಯದಿಂದ ಒಂದು ಹತ್ತು ಸಾವಿರ ಕೋಟಿ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿದ ನಂತರ ಒಟ್ಟಾಗಿ ಒಂದಾಗಿ ಕೇಂದ್ರಕ್ಕೆ ಹೋಗೋಣ ಅಂತ ಹೇಳಿದೆ. ಅದರಲ್ಲೇ ನಮ್ಮ ತಗಾದೆ ಇಲ್ಲ. ಸಭಾಪತಿಯವರಿಗೆ ಮುಂದುವರೆದು ಹೇಳ್ತಾರೆ, ಕನ್ನಡ ಭಾಷೆಯ ಉಳಿವು ಮತ್ತು ಬೆಳವಣಿಗೆಯಲ್ಲಿ ಜೀವನ್ಮರಣದ ಸಂಗತಿಯಾಗಿದೆ. ನಮ್ಮ ಭಾಷೆಯ ಸಂಸ್ಕೃತಿಯ ಮೇಲೆ ಯಾವುದೇ ಅತಿಕ್ರಮಣವನ್ನು ನಾವು ಸಹಿಸುವುದಿಲ್ಲ. ಜನರ ಅನುಕೂಲಕ್ಕೋಸ್ಕರ ಶೇಕಡ ಅರವತ್ತು ಭಾಗವನ್ನು ಕನ್ನಡದಲ್ಲಿ ಇರಬೇಕೆಂದು ನಮ್ಮ ಭಾವನೆ. ಕರ್ನಾಟಕದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ನನ್ನ ಸರ್ಕಾರಕ್ಕೆ ಬದ್ಧವಾಗಿದೆ. ಕನ್ನಡಕ್ಕೋಸ್ಕರ, ಕರ್ನಾಟಕಕ್ಕೋಸ್ಕರ ನೀವು ಶ್ರಮಿಸಿದ್ದೀರಿ, ಎಲ್ಲರೂ ಶ್ರಮಿಸಿದ್ದಾರೆ, ಎಲ್ಲರೂ ಅವರವ್ರ ಸರ್ಕಾರ ಇರುವಾಗ ಕನ್ನಡದ ಬಗ್ಗೆ ಕೆಲಸ ಮಾಡೋದು. ಹೋಗಿ ಆ ಕನ್ನಡ ಚಳುವಳಿ ಹೋರಾಟ ಮಾಡೋದನ್ನ ತೆಗೆದು ಜೈಲಿಗೆ ಹಾಕಿ ಜಾಮೀನಿಲ್ಲದೆ ಇದ್ದರು. ನಾವೇನಾದರೂ ಕೇಸ್ ಆಗಿರುತ್ತೆ, ಒಬ್ಬರು ತಗೊಂಡೋಗ್ತಾರೆ ಅಂತ ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ್ದ, ರೈತರಿಗೋಸ್ಕರ ಹೋರಾಟ ಮಾಡಿದ್ದ, ಅವನ ಕೈಯಿಂದ ಆಯುಧಗಳಿಂದ ಯಾರಿಗಾದ್ರೂ ತಲೆ ಹೊಡೆದ್ರೆ ಆ ಪ್ರಶ್ನೆ ಬೇರೆ. ಹೋರಾಟ ಮಾಡ್ದ, ಯಾವುದೋ ಒಂದು ಬೋರ್ಡ್ ಹೋಗಿ ಬಣ್ಣ ಹಚ್ಚಿದ, ಆ ಕನ್ನಡ ಪರ ಹೋರಾಟಗಾರರನ್ನು ತಗೊಂಡು ವಾರಗಟ್ಟಲೆ ಜೈಲಿಗೆ ಹಾಕಿ ನೀವು ನಾವು ಕನ್ನಡದ ಪರ ಹೋರಾಟ ಮಾಡ್ತೇವೆ, ಕನ್ನಡದ ಪರ ಹೋರಾಟ ಮಾಡ್ತೇವೆ, ಯಾವ ನ್ಯಾಯ ನಿಮ್ದು? ನಾನು ಹೇಳ್ತೇನೆ ಚಳವಳಿ ಆಗಿದೆ ಹಾಗಂತೇಳಿ ಚಳವಳಿ ಮಾಡಿದವ್ರು ಮಾತನ್ನ ಎಲ್ಲ ಕೇಳಬೇಕಂತ ನಮ್ಮ ನಿಯಮ ಇಲ್ಲ. ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಪಾಲಿಸಬೇಕು, ಕಾನೂನು ಸುವ್ಯವಸ್ಥೆಯನ್ನು ಪಾಲಿಸಬೇಕು ಸರ್ಕಾರ, ನಾನು ಅಲ್ಲ ಅಂತ ಹೇಳಿಲ್ಲ. ಆದ್ರೆ ಜಾಮೀನು ಸಿಗದಿರೋ ರೀತಿಯಲ್ಲಿ ಆ ನಾರಾಯಣಗೌಡರನ್ನು ತಗೊಂಡೋಗಿ ದಿವಸಗಳ ತಿಂಗಳು ವಾರಗಟ್ಟಲೆ ಜೈಲಿಗೆ ಹಾಕಿರುವಂತ ಕೇಸ್ ಇದೆಯಲ್ಲ, ಯಾವ ನ್ಯಾಯ ನಿಮ್ದು?
ಅದು ಕೋರ್ಟ್ ನೋಡುತ್ತಲ್ಲ ಅದು.
ಕೋರ್ಟ್ ನೋಡಿ ಕೇಸ್ ಹಾಕೋರು ಯಾರು?
ವಿರೋಧ ಪಕ್ಷದ ನಾಯಕರೇ, ನಾವು
ಯಾರು ಜಾಮೀನು? ಈಗ ನೀವು ಬುದ್ಧಿವಂತರು ಬುದ್ಧಿವಂತರಾಗೆಲ್ಲ ಮಾತಾಡ್ಬೇಡಿ. ಈಗ ಯಾವ ಸೆಕ್ಷನ್ ಹಾಕಿದ್ರೆ ಕೋರ್ಟ್ ಜಾಮೀನು ಕೊಡ್ಬೇಕಂತ ಕೋರ್ಟ್ ಇಲ್ವಾ? ನೀವು ಸೆಕ್ಷನ್ ಹಾಕುದು ಯಾವುದು? ಸ್ಟೇಷನ್ ಮೇಲೆ ಕೊಟ್ಟಿದ್ದೀರಾ ನೀವು? ಇಲ್ಲ.
ಅನುಭವ ಜಾಸ್ತಿ ನಿಮ್ಗೆ
ಒಂದು ಕಡೆ ಕನ್ನಡ ಹೋರಾಟ ಮಾಡೋನ್ನೆಲ್ಲ ಜೈಲಿ ಹಾಕಿ ಮತ್ತೊಂದು ಕಡೆ ಕನ್ನಡವನ್ನು ಉಳಿಸ್ತೇವೆ ಅಂತೇಳಿ ಹೇಳಿದ್ರೆ ಇದು ಯಾವ ನ್ಯಾಯ ರೀ?
ವಿರೋಧ ಪಕ್ಷ ನಾಯಕರೇ, ಆ ಅನುಭವ ಎಲ್ಲ ನಿಮ್ ಪಕ್ಷದವ್ರಿಗೆ ಜಾಸ್ತಿ ಇದೆ. ಯಾವ ಕೇಸ್ ಹಾಕಿದ್ರೆ ಒಳಗಡೆ ಹೋಗ್ತಾರೆ.
ನಾವು ನಿಮ್ಮಿಂದ ಕಲ್ತದ್ದು ಇಲ್ಲ. ನೀವು ಯಾರು ಇಡೀ ಸದನ ಬೇಕಾದ್ರೆ ಒಕ್ಕೊರ್ಲಿಂದ ಹೇಳಿ, ನಾನೇನಾದ್ರೂ ಸ್ವಲ್ಪ ಮಾತಾಡ್ಲಿಕ್ಕೆ ಬುದ್ಧಿವಂತಿಕೆ ಕಲ್ತಿದ್ದಿದ್ರೆ ಹರಿಪ್ರಸಾದ್ರ ಮೂಲಕ, ಯಾರಿಗೂ ಅನುಮಾನಗಳು ಬೇಡ ಇದರಲ್ಲಿ. ಹಾಗಾಗಿ.